ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆ ಒಂದೇ ತಪ್ಪಾಗಿದೆ ಅಂತ ಹೇಳೋದು ಗೊತ್ತಿಲ್ಲ ನನಗೆ ಎಷ್ಟರ ಮಟ್ಟಿಗೆ ಅದು ಸರಿ ಅಂತೇಳಿ. ಯಾವ ಅರ್ಥದಲ್ಲಿ ಜಸ್ಟಿಸ್ ಕುನ್ಹಾ ಅವರು ಅದನ್ನು ಹೇಳಿದಾರೋ ಗೊತ್ತಿಲ್ಲ ನನಗೆ. ಅದು ಓದಿ ರಿಪೋರ್ಟನ್ನು ಓದಿದ ಮೇಲೆ ನಾವೇನಾದರೂ ಹೇಳ್ಬೋದು.
ಕಾರ್ಕಳ ಪರಶುರಾಮ್ ಥೀಮ್ ಪಾರ್ಕ್ ಪ್ರತಿಮೆ ಇತ್ತಲ್ಲ ಸರ್, ಅದು ಫೈಬರ್ದು ಅಂತ ಕಾಂಗ್ರೆಸ್ ನಾಯಕರೆಲ್ಲ ಆರೋಪ ಮಾಡಿದರು. ನಿನ್ನೆ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ ಕಾರ್ಕಳ ಕೋರ್ಟ್ಗೆ. ಅದರಲ್ಲಿ ಅದು ಫೈಬರ್ದಲ್ಲ, ಹಿತ್ತಾಳೆದು ಅನ್ನುವಂತಹ ವಿಚಾರವನ್ನು ಸ್ಪಷ್ಟಪಡಿಸಿದ್ದಾರೆ ದೋಷಾರೋಪಣಾ ಪಟ್ಟಿಯಲ್ಲಿ ಸರ್. ಸೊ ಕಾಂಗ್ರೆಸ್ ಏನು ಆರೋಪ ಮಾಡಿತ್ತು ಅದಕ್ಕೆ ಹಿನ್ನಡೆಯಾಗಿದೆ ಅಂತ
ಅಲ್ಲ, ನನಗೆ ಅದು ಸಂಪೂರ್ಣ ಮಾಹಿತಿ ತಗೊಳ್ಬೇಕು ನಾನು. ಯಾಕೆಂದರೆ
ಪೊಲೀಸರು ಚಾರ್ಜ್ ಶೀಟ್ ಸರ್.
ಮಾಹಿತಿ ತಗೊಂಡ್ಮೇಲೆ ಹೇಳ್ತೀನಿ ನಾನು.
ಸಿಗಂದೂರು ಬ್ರಿಡ್ಜ್ ವಿಚಾರದಲ್ಲಿ ಸರ್, ಪ್ರೋಟೋಕಾಲ್ ಫಾಲೋ ಆಗಿಲ್ಲ ಅಂತ CM ಕೂಡ ಈಗ ವಾಪಸ್ ಲೆಟರ್ ಬರೆದಿರುವಂಥದ್ದು. ಈಗ ಕ್ರೆಡಿಟ್ ವಾರ್ ಸ್ಟೇಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಮಧ್ಯದಲ್ಲಿ ಹೆಸರಿಡೋದು ವಿಚಾರಕ್ಕೆ ಶುರುವಾಗುತ್ತೆ ಅನ್ನೋದು ಕುತೂಹಲ ಸರ್.
ಅಲ್ಲ, ಅದು ಮುಖ್ಯಮಂತ್ರಿಗಳ ಕಚೇರಿ ಮತ್ತು ಸಂಬಂಧಪಟ್ಟ ಇಲಾಖೆ ಅವರು ತೀರ್ಮಾನ ಮಾಡಬೇಕು ಕೇಂದ್ರ ಸರ್ಕಾರದ ಜೊತೆಯಲ್ಲಿ. ಯಾಕೆಂದರೆ ಯಾವುದೇ ಯೋಜನೆ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರನೇ ಮಾಡುತ್ತೆ ಅಂದರೆ ಅದೊಂದು ಆ ಮಾತು ಬೇರೆ. ಈಗ ಕೆಲವು ಇರಿಗೇಷನ್ ಪ್ರಾಜೆಕ್ಟ್ಸನ್ನು ನಾವೇ ನ್ಯಾಷನಲ್ ಪ್ರಾಜೆಕ್ಟ್ಸ್ ಅಂತ ತಗೊಳ್ತೀವಿ ಅಂತ ಕೆಲವನ್ನ ಹೇಳಿದ್ದಾರೆ. ಆ ರೀತಿ ತಗೊಂಡಾಗ ಸಂಪೂರ್ಣವಾದಂಥ ಹಣ ಮತ್ತೊಂದು ಎಲ್ಲ ಅವರೇ ಕೊಡಬೇಕಾಗತ್ತೆ, ಕೆಲಸನೂ ಅವರೇ ಮಾಡಬೇಕಾಗತ್ತೆ. ಇಂಥ ಪ್ರಾಜೆಕ್ಟ್ಗಳು 60-40, 70-30 ಈ ರೀತಿ ಸ್ಟೇಟು ಸೆಂಟರು ಶೇರ್ನಲ್ಲಿ ಮಾಡ್ತಾರೆ. ನನಗೆ ಮಾಹಿತಿ ಇಲ್ಲ ಸಂಪೂರ್ಣ ಈ ಬ್ರಿಡ್ಜ್ ಕಟ್ಟುವಾಗ ಸಂಪೂರ್ಣ ಕೇಂದ್ರ ಸರ್ಕಾರದ ಹಣ ಇದೆಯಾ ಅಥವಾ ನಾವು ನಮ್ಮ ಪಾಲು ಇದೆಯಾ ಅಂತ ನನಗೆ ಗೊತ್ತಿಲ್ಲ. ಒಂದು ಯಾವುದೇ ಇದ್ದರೆ ಒಂದು ರಾಜ್ಯದಲ್ಲಿ ಕೇಂದ್ರ ಸರ್ಕಾರನೇ ಯೋಜನೆ ಮಾಡಿದರೂ ಕೂಡ ರಾಜ್ಯ ಸರ್ಕಾರನ ವಿಶ್ವಾಸಕ್ಕೆ ತಗೊಂಡೇ ಮಾಡಬೇಕಾಗಿದೆ. ಇದು ನಮ್ಮ ಫೆಡರಲ್ ಸ್ಟ್ರಕ್ಚರ್ ಇರೋದೇ ಹಾಗೆ, ಕೇಂದ್ರ ಮತ್ತು ರಾಜ್ಯ ಎರಡೂ ಸೇರಿ ಆಡಳಿತ ಮಾಡಬೇಕು ಅನ್ನುವಂಥದ್ದೇ ಇರೋದು. ಅದನ್ನೇ ನಾವು ಒಕ್ಕೂಟದ ವ್ಯವಸ್ಥೆ ಅಂತ ಕರಿತೀವಿ. ಅದರಿಂದ ಏನೇ ಹೆಸರಿಡೋದಾಗಲಿ ಅಥವಾ ಈ ಥರದ್ದೆಲ್ಲ ಕನ್ಫ್ಯೂಷನ್ ಆಗಬಾರ್ದು. ಅದನ್ನು ಸರಿಪಡಿಸೋದಕ್ಕೆ ರಾಜ್ಯ ಮತ್ತು ಕೇಂದ್ರ ಎರಡೂ ಕೂಡ ಪ್ರಯತ್ನ ಮಾಡಬೇಕು.
CM ಕೂಡ ಹೋಗಿಲ್ಲ, ಸತೀಶ್ ಮೇಲೇನೂ ಕೂಡ ಹೋಗಿಲ್ಲ, ಏನ್ ಜಿದ್ದ ಕಾಂಗ್ರೆಸ್ಗೆ ಅಂತ?
ಇಲ್ಲ, ಕ್ರೆಡಿಟ್ ತಗೊಳ್ಳೋದು ಬೇರೆ ವಿಚಾರ, ಆದರೆ ಶಿಷ್ಟಾಚಾರ ಅಂತೂ ಆಗಬೇಕಲ್ವಾ? ಶಿಷ್ಟಾಚಾರ ಮುಖ್ಯಮಂತ್ರಿಗಳನ್ನು ಕರೀದೇನೆ ಅಥವಾ ಮುಖ್ಯಮಂತ್ರಿಗಳು ಮನವಿ ಮಾಡಿದರು, ನನಗೆ ಬೇರೊಂದು ಕಾರ್ಯಕ್ರಮ ಇದೆ, ಅದರಿಂದ ನೀವು ಒಂದೆರಡು ದಿವಸ ಮುಂದಕ್ಕೆ ಹಾಕ್ಕೊಳ್ಳಿ. ಏನದರಲ್ಲಿ ತೊಂದರೆ ಆಗ್ತಾ ಇತ್ತೋ ಗೊತ್ತಿಲ್ಲ ನನಗೆ. ಮಾನ್ಯ ಗಡ್ಕರಿ ಅವರು ಭಾಳ ಕ್ರಿಯಾಶೀಲ ಸಚಿವರು ಅಂತೇಳಿ ನಾವೆಲ್ಲ ಕೇಳಿದ್ದೀವಿ, ಭಾಳ ಒಳ್ಳೆ ಕೆಲಸಗಳು ಮಾಡ್ತಾರೆ, ಮಾಡಿದ್ದಾರೆ ಅಂತೇಳಿ ಕೇಂದ್ರ ಸರ್ಕಾರದಲ್ಲಿ ಅವ್ರ ಇಲಾಖೆಗೆ ಸಂಬಂಧಪಟ್ಟಾಗೆ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ನಾವೆಲ್ಲ ಕೇಳಿದ್ದೀವಿ. ನಮ್ಮ ರಾಜ್ಯಕ್ಕೂ ಕೂಡ ಅನೇಕ ಯೋಜನೆಗಳನ್ನು ಕೊಟ್ಟಿದ್ದೀವಿ. ಉದಾಹರಣೆ ಮೈಸೂರು ಎಕ್ಸ್ಪ್ರೆಸ್ ವೇ ಕೊಟ್ಟಂಥ ಸಂದರ್ಭ, ಇವೆಲ್ಲ ನಾವು ಅಪ್ರಿಷಿಯೇಟ್ ಮಾಡ್ತೀವಿ. ಆದರೆ ಒಂದು ಯೋಜನೆಯನ್ನು ಉದ್ಘಾಟನೆ ಮಾಡೋದಕ್ಕೆ ಒಂದೆರಡು ದಿವಸ ಮುಂದಕ್ಕಾಗುವಷ್ಟು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದರೆ ನಾವು ಏನು ಹೇಳೋಕ್ಕಾಗತ್ತೆ?
ಇದ್ರದ್ದು ಸರ್, ಧರ್ಮಸ್ಥಳದ ವಿಚಾರದಲ್ಲಿ SIT ಮಾಡಿ
ಯಾರಿಗೆ ಬರೆದಿದ್ದಾರೆ ಗೊತ್ತಿಲ್ಲ. ನಮ್ಮ ಇಲಾಖೆಗೆ DG ಅವರಿಗಾಗಲಿ ಅಥವಾ ಇಲಾಖೆಗೆ ಯಾರಿಗಾದರೂ ಬರೆದಿದ್ದಾರೆ ಗೊತ್ತಿಲ್ಲ. ಅಲ್ಲೇನಾದರೂ ಬರೆದಿದ್ದಾರೋ ಪೊಲೀಸ್ ಇಲಾಖೆಗೆ ಗೊತ್ತಿಲ್ಲ.
ಇವತ್ತು ಇವ್ರದ್ದು ಸುರೇಂದ್ರ ಹೆಗಡೆ ಅವ್ರದ್ದು ಭೇಟಿ ವಿಚಾರ ಏನಾದ್ರು ಇತ್ತಾ ಸರ್? ಅಂದ್ರೆ ಆ ವಿಚಾರ
ಇಲ್ಲ, ಆ ವಿಚಾರಕ್ಕೆ ಬಂದಿಲ್ಲ ಅವರು. ಕಾಲೇಜುಗಳದ್ದೇನೋ ಒಂದು ಸಮಸ್ಯೆ ಇದೆ ಅಂತ ಕೇಳಕ್ಕೆ ಬಂದಿದ್ದರು.
ನಾಡಿದ್ದು ಕ್ಯಾಬಿನೆಟ್ ಇದೆಯಲ್ಲ
ಮೆಡಿಕಲ್ ಕಾಲೇಜಸ್ಸು ಇಲ್ಲಿ ನಮ್ಮ ಧಾರವಾಡದಲ್ಲಿ ಅದು ಆ ವಿಚಾರಕ್ಕೆ ಬಂದಿದೆ.
ನಾಡಿದ್ದು ಕ್ಯಾಬಿನೆಟ್ ಇದೆಯಲ್ಲ ಸರ್, ಏನಾದ್ರು ನಿಮ್ಮದು ಬೆಂಗಳೂರು ಉತ್ತರ ಜಿಲ್ಲೆ ಚರ್ಚೆ ಬರ್ತದೆ ನಾಡಿದ್ದು?
ಗೊತ್ತಿಲ್ಲ ನನಗೆ, ಅಜೆಂಡಾ ಬರಲಿ, ಬಂದಮೇಲೆ ಗೊತ್ತಾಗುತ್ತೆ.
ಇಂಗ್ಲೀಷ್ ಅಂತ.